ಆತ್ಮೀಯ ಸ್ನೇಹಿತರೆ, ನಾನು ಈಗ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ಬೇಕು. ಈ ಮೂಲಕ ಹಾದು ಹೋಗುವಂಥ ಪ್ರಯಾಣಿಕರಿಗೆ ಇಲ್ಲಿ ಏನೇನೆಲ್ಲ ಸೌಲಭ್ಯಗಳಿವೆ, ಯಾವ ಮಾರ್ಗದಲ್ಲಿ ಯಾವ ಯಾವ ನಗರಗಳಿಗೆ, ಪಟ್ಟಣಗಳಿಗೆ ಮತ್ತು ಗ್ರಾಮಗಳಿಗೆ ಬಸ್ಗಳು ಸಂಚಾರ ಮಾಡುತ್ತವೆ ಎನ್ನುವ ಮಾಹಿತಿಯನ್ನು ನೀಡಬೇಕು ಎನ್ನುವ ಉದ್ದೇಶದಿಂದ ಈ ದಿವಸ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಚಿತ್ರದುರ್ಗ ಜಿಲ್ಲೆಯ ಐತಿಹಾಸಿಕ ಹಿನ್ನೆಲೆಯ ಹೊಳಲ್ಕೆರೆ ಖಾಸಗಿ ಬಸ್ ನಿಲ್ದಾಣ ಪುರಸಭೆಯ ವ್ಯಾಪ್ತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದೆ. ಇದು ಪ್ರಮುಖವಾಗಿ ಚಿತ್ರದುರ್ಗ ಜಿಲ್ಲೆಯ ಅರೆಮಲೆನಾಡು ಎನ್ನುವ ಖ್ಯಾತಿಯನ್ನು ಒಳಗೊಂಡಂಥ ಹೊಳಲ್ಕೆರೆ ಪಟ್ಟಣದ ಹೃದಯ ಭಾಗ. ಇದು ಪುರಸಭೆಯ ವ್ಯಾಪ್ತಿಯಲ್ಲಿದ್ದು, ಇಲ್ಲಿಗೆ ಶಿವಮೊಗ್ಗ ಮತ್ತು ಚಿತ್ರದುರ್ಗಕ್ಕೆ ಸಂಚರಿಸುವಂಥ ಪ್ರತಿಯೊಂದು ಬಸ್ಗಳು ಹೊಳಲ್ಕೆರೆ ಮಾರ್ಗವಾಗಿ ಸಂಚಾರ ಮಾಡ್ತವೆ. ಅದೇ ರೀತಿಯಾಗಿ ಪಂಚನಹಳ್ಳಿ, ತಿಪಟೂರು, ಹೊಸದುರ್ಗ, ಹೊಳಲ್ಕೆರೆ, ಚಿಕ್ಕಜಾಜೂರು, ಸಾಸಲು ಮತ್ತು ದಾವಣಗೆರೆ ಮಾರ್ಗಕ್ಕೆ ಬಸ್ಗಳು ಇಲ್ಲೇ ಸಂಚಾರವನ್ನು ಮಾಡ್ತವೆ. ಅದೇ ರೀತಿಯಾಗಿ ಇಲ್ಲಿಂದ ಈ ಭಾಗದಿಂದ ಮಣಿಪಾಲ್ಗೆ ಹೋಗುವಂಥ ಚಳ್ಳಕೆರೆ, ಬಳ್ಳಾರಿ, ಚಿತ್ರದುರ್ಗ ಬಸ್ಗಳು ಸಹ ಹೊಳಲ್ಕೆರೆ ಮಾರ್ಗವಾಗಿ ಚನ್ನಗಿರಿ, ಶಿವಮೊಗ್ಗ ಮಾರ್ಗವಾಗಿ ಅವು ಮಣಿಪಾಲ್ಗೆ ಹೋಗ್ತವೆ. ತುಂಬ ಹಳೆಯದಾದ ಬಸ್ ನಿಲ್ದಾಣವಾಗಿರೋದ್ರಿಂದ ಇಲ್ಲಿ ಮೂಲಭೂತ ಸೌಲಭ್ಯಗಳು ಕಡಿಮೆ ಇವೆ. ಮೂಲಭೂತ ಸೌಲಭ್ಯಗಳು ಎಲ್ಲ ಹಾಳಾಗೋಗಿವೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಅದು ಬಸ್ ನಿಲ್ದಾಣ ಅಷ್ಟಾಗಿ ಚೆನ್ನಾಗಿ ಇಲ್ಲದೇ ಇರ್ಬೋದು. ಆದರೂ ಸಹ ಈ ಸುತ್ತಮುತ್ತ ಇರುವಂಥ ಅಂಗಡಿ ಮುಂಗಟ್ಟುಗಳು, ಬ್ಯಾಂಕ್ಗಳು ಮತ್ತು ಹಣ್ಣು, ತರಕಾರಿ, ಔಷಧಿ ಅಂಗಡಿಗಳು ಮತ್ತು ಬೇಕರಿಗಳ ಸೌಲಭ್ಯ ಬಸ್ ನಿಲ್ದಾಣದ ಸುತ್ತಮುತ್ತ ಇದೆ. ಅದನ್ನೆಲ್ಲ ಪ್ರಯಾಣಿಕರು ಸದ್ಬಳಕೆಯನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ ಹೋಗ್ಬೋದು. ಹೊಳಲ್ಕೆರೆಯಿಂದ ಚಿತ್ರದುರ್ಗ 30 ಕಿಲೋಮೀಟರ್ ಆಗುತ್ತೆ, ಹೊಸದುರ್ಗ 30 ಕಿಲೋಮೀಟರ್ ಆಗುತ್ತೆ, ಹಿರಿಯೂರು 60 ಕಿಲೋಮೀಟರ್ ಆಗುತ್ತೆ, ಚನ್ನಗಿರಿ 30 ಕಿಲೋಮೀಟರ್ ಆಗುತ್ತೆ, ದಾವಣಗೆರೆ 60 ಕಿಲೋಮೀಟರ್ ಆಗುತ್ತೆ, ಶಿವಮೊಗ್ಗ 80 ಕಿಲೋಮೀಟರ್ ಆಗುತ್ತೆ. ಅದೇ ರೀತಿಯಾಗಿ ಚಳ್ಳಕೆರೆ 60 ಕಿಲೋಮೀಟರ್ ಆಗುತ್ತೆ. ಹೀಗೆ ಇಲ್ಲಿಂದ ಬೆಂಗಳೂರು, ಮಂಗಳೂರು, ಮೈಸೂರುಗಳಿಗೆ ಸಂಚರಿಸಲು ಬಸ್ಗಳ ವ್ಯವಸ್ಥೆ ಇದೆ. ಪ್ರಯಾಣಿಕರು ಇಲ್ಲಿಂದ ಮುಂದೆ ಹೋಗಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳು ಸಹ ಇಲ್ಲ. ಅದೇ ರೀತಿಯಾಗಿ ಸ್ಥಳೀಯವಾಗಿ ಸಾಕಷ್ಟು ಸೌಲಭ್ಯಗಳು ಸಹ ಇದ್ದಾವೆ. ಪ್ರಯಾಣಿಕರು ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾದಂಥ ಪ್ರಯಾಣವನ್ನು ಕೈಗೊಳ್ಳಲಿಕ್ಕೆ ಹೊಳಲ್ಕೆರೆ ಪುರಸಭೆ ವ್ಯಾಪ್ತಿಯಲ್ಲಿರೋಂಥ ಬಸ್ ನಿಲ್ದಾಣ ಸಹಕಾರಿ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಹೊಳಲ್ಕೆರೆ ತಾಲೂಕಿಗೆ ಆಗಮಿಸುವಂಥ ಸಾರ್ವಜನಿಕರು ಹೊಳಲ್ಕೆರೆ ಬಸ್ ನಿಲ್ದಾಣದಲ್ಲಿರುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾದಂಥ ಪ್ರಯಾಣವನ್ನು ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.